ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾಳೆ ಆ್ಯಕ್ಚುಲಿ ಆಲ್ ಓವರ್ ದ ಎಸ್ಟೇಟ್ ಒಂದು ಕರ್ನಾಟಕ ಬಂದು ಆವನ್ ಮಾಡಿದ್ದಾರೆ ಸಂಘಟನೆದವರು ನಮ್ಮ ಡಿಸ್ಟಿಕಲ್ಲಿ ಈಗ ನಮ್ಮ ಮಾಹಿತಿ ಪ್ರಕಾರ ಯಾರು ಯಾರು ನಮ್ಮ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ದಾರೆ ಸೊ ಅದರ ಪ್ರಕಾರ ಶಿಲ್ಘಟ್ಟ ಸರ್ಕಲಲ್ಲಿ ಒಂದು ಒಂಬತ್ತು ಗಂಟೆಗೆ ಏನಾದರೂ ಚಿಕ್ಕದು ಮೆಮೊರ್ಯಾಂಡಮ್ ಬಗೆರ ಚಿಕ್ಕದು ಪ್ರೋಗ್ರಾಮ್ ಮಾಡಿ ಏನಾದರೂ ಮೆಮೊರ್ಯಾಂಡ್ ಬರೋರ ಕೊಡ್ತಾರೆ ಮತ್ತು ಶಿಲ್ಘಟ್ಟಲ್ಲಿ ಕೂಡ ಮೆಮೊರ್ಯಾಂಡಮ್ ಕೊಡ್ತಾರೆ ಓನ್ಲಿ ಮೆಮೊರ್ಯಾಂಡಮ್ ಕೊಡ್ತೀವಿ ಈ ಥರ ಅವರು ಹೇಳಿದ್ದಾರೆ ನಮಗೆ ಸೊ ನೋಡೋಣ ಮತ್ತು ಬಂದ ವಿಚಾರ ಬಗ್ಗೆ ಕೂಡ ಅದೇ ಥರ ಇದೆ ಕೀ ನಮ್ಮ ಸೈಡಿಂದ ನಾವು ಎಲ್ಲ ಬಂದೋಬಸ್ತ್ ಮಾಡ್ತಾ ಇದ್ದೀವಿ ಎಲ್ಲ ಇಂಪಾರ್ಟೆಂಟ್ ಪ್ಲೇಸಸ್ ಸೆನ್ಸಿಟಿವ್ ಪ್ಲೇಸಸ್ ಮತ್ತು ಯಾವ ಯಾವ ಜಾಗೆ ನಮಗೆ ಏನಾದರೂ ಡೌಟ್ ಇದೆ ಅಲ್ಲಿ ಕಡೆ ಎಲ್ಲ ಕಡೆ ನಾವು ಸ್ಟಾಫ್ ಹಾಕಿದ್ದೀವಿ ಮತ್ತು ಎಲ್ಲ ಆಫ್ಸರ್ಸ್ ಕೂಡ ರೌಂಡ್ ಮಾಡ್ತಾರೆ ಮತ್ತು ಏನಾದರೂ ನ್ಯೂಸೆನ್ಸ್ ವಗರ ಆಗುತ್ತೆ ಬಂಡ್ ಬಂದ ಕಾರಣ ಬಗ್ಗೆ ಅದರ್ವೈಸ್ ಯಾರು ಬಲವಂತವಾಗಿ ಈ ಥರ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅವ್ರ ವಿಚಾರ ಬಗ್ಗೆ ಆ ವಿಚಾರ ಬಗ್ಗೆ ನಮಗೆ ಏನಾದರೂ ಕಂಪ್ಲೇಂಟ್ ಬರುತ್ತೆ ಡೆಫಿನೆಟ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ

ಗೆ ಇಷ್ಟ ಎಲ್ಲ ಹೋಗೋಕ್ಕೆ ಅಥವಾ ಬೇರೆ ಯಾವುದು ಕಾರಣ ಬಗ್ಗೆ ಅವರು ಬರಲ್ಲ ಅಥವಾ ಯಾರ್ದು ಸ್ವಂತ ಗಾಡಿ ಇದೆ ಅವರು ರನ್ ಮಾಡಲ್ಲ ಅದು ಅವರದು ಪರ್ಸನಲ್ ಒಪಿನಿಯನ್ ಇದೆ ಬಟ್ ಯಾರಿಗೆ ಏನಾದರೂ ಯಾರು ಹೋಗ್ತಾ ಇದ್ದೀರಾ ಅಥವಾ ಅವರಿಗೆ ಸ್ಟಾಪ್ ಮಾಡ್ತಾರೆ ತೊಂದರೆ ಕೊಡ್ತಾರೆ ಅವರು ಏನಾದರೂ ಕಂಪ್ಲೇಂಟ್ ಕೊಡ್ತಾರೆ ಅಥವಾ ನಾವು ಕ್ರಮ ತಗೊಳ್ತೀವಿ